2019ರ ಫೆಬ್ರವರಿ 4 kodagu ಜಿಲ್ಲೆಯ ಸಿದ್ದಾಪುರ ಗ್ರಾಮದಲ್ಲಿ ಒಬ್ಬ ದಲಿತ ಹುಡುಗಿ ಕಾಣೆಯಾಗ್ತಾಳೆ. 10 ದಿನ ಕಳೆದ ಮೇಲೆ ಆ ಹುಡುಗಿಯ ಕೊಳೆತ ಶವ ಪತ್ತೆಯಾಗುತ್ತೆ. ಈ ಪ್ರಕರಣದಲ್ಲಿ ಪೊಲೀಸರು ಇಬ್ಬರು ಯುವಕರನ್ನ ಬಂಧಿಸ್ತಾರೆ. ಅವರು ಇಬ್ರು ಕೂಡ ಪಶ್ಚಿಮ ಬಂಗಾಳದವರು, ಹಿಂದಿ ಮಾತಾಡೋರು. ಇವರಿಬ್ರು ಕೂಡ ಆ ಹುಡುಗಿಯನ್ನ ಮತ್ತು ಮಾಡಿರೋದಾಗಿ ಒಪ್ಕೊಳ್ತಾರೆ. 2025ರ ಜೂನ್ kodagu ಜಿಲ್ಲೆಯ ಕರೇಕೊಪ್ಪ ಗ್ರಾಮದಲ್ಲಿ ಒಬ್ಬ ಮಹಿಳೆ ತೋಟದ ಕೆಲಸಕ್ಕೆ ಹೋಗ್ಬೇಕು ಅಂತ ರೆಡಿ ಆಗ್ತಾ ಇರ್ತಾಳೆ. ರಸ್ತೆ ಬದಿಯಲ್ಲಿ ನಿಂತ್ಕೊಂಡಿರ್ತಾಳೆ. ಅವರ ಜೊತೆ ಕೆಲಸ ಮಾಡುವಂತವರಿಗೋಸ್ಕರ ಅವಳು ವೆಯ್ಟ್ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಒಬ್ಬ ಹಿಂದಿ ಮಾತಾಡುವಂತಹ ಉತ್ತರ ಭಾರತದ ಒಬ್ಬ ಯುವಕ ಬರ್ತಾನೆ. ಅವಳನ್ನ ಮಾತಾಡ್ಸೋಕೆ ಟ್ರೈ ಮಾಡ್ತಾನೆ. ಅವಳಿಂದ ಯಾವುದೇ ರೆಸ್ಪಾನ್ಸ್ ಸಿಗದೇ ಇದ್ದಾಗ ಆಕೆಯ ಬಾಯಿಗೆ ಬಟ್ಟೆಯನ್ನ ಹಾಕಿ ಕಿಡ್ನಾಪ್ ಮಾಡೋಕೆ ಟ್ರೈ ಮಾಡ್ತಾನೆ. ಆ ಮಹಿಳೆ ಕೂಕೊಳ್ತಾಳೆ. ಅಲ್ಲೇ ಇದ್ದಂತಹ ಲೋಕಲ್ ಜನರು ಓಡಿ ಬಂದು ಆ ಮಹಿಳೆಯನ್ನ ರಕ್ಷಣೆ ಮಾಡ್ತಾರೆ. ಹಾಗೇನೆ ಆ ಹುಡುಗನನ್ನ ಪೊಲೀಸರಿಗೆ ಹಿಡ್ಕೊಡ್ತಾರೆ. ಈ ಯುವಕ ಈಶಾನ್ಯ ರಾಜ್ಯದವನು, ಒಂದು ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಂತ ಗೊತ್ತಾಗುತ್ತೆ. ಸೋಮವಾರಪೇಟೆ ಪೊಲೀಸರು ಇವನ ವಿರುದ್ಧ ಲೈಂಗಿಕ ದೌರ್ಜನ್ಯದ ಕೇಸನ್ನ ದಾಖಲು ಮಾಡ್ತಾರೆ. ಸ್ನೇಹಿತರೆ, ನೀವು ಬೇಸಿಗೆಯಲ್ಲೋ ಅಥವಾ ಮಳೆಗಾಲದಲ್ಲೋ ಕೂರ್ಗ್ ಅಂದ್ರೆ ಕೊಡಗಿಗೆ ಪ್ರವಾಸಕ್ಕೆ ಅಂತ ಫ್ಯಾಮಿಲಿ ಜೊತೆಗೆ ಬರ್ತಾ ಇರ್ತೀರಾ. kodagu ಅಂದ್ರೆ ಕರ್ನಾಟಕದ ಕಾಶ್ಮೀರ. ಇಲ್ಲಿ ಬೋರ್ಗರೆಯುವಂತಹ ಜಲಪಾತಗಳು, ಹಸಿರು ಬೆಟ್ಟ ಗುಡ್ಡಗಳು, ಕಾಫಿ ತೋಟ, ಇದನ್ನೆಲ್ಲ ನೋಡಿ ನೀವು ಆಕರ್ಷಿತರಾಗ್ತಾ ಇರ್ತೀರಾ. ಆದ್ರೆ ಇದೇ ಕರ್ನಾಟಕದ ಕಾಶ್ಮೀರ ನಿಜವಾದ ಕರಾಳ ಕಾಶ್ಮೀರ ಆಗಿ ಬದಲಾಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಈಗ ನಮ್ಮ ಮುಂದೆ ಇದೆ. ಯಾಕೆಂತಂದ್ರೆ ಇದು ಕಾಫಿ ತೋಟಗಳು ಇರುವಂತಹ ನಾಡು, ಇದು ಬಾಂಗ್ಲಾದೇಶದ ವಲಸಿಗರ ಕೇಂದ್ರವಾಗಿ ಬದಲಾಗ್ತಾ ಇದೆಯಾ? ಮಂಜು ಕಟ್ಟಿದ ಕಾಶ್ಮೀರದಲ್ಲಿ ಕಾಶ್ಮೀರಿ ಪಂಡಿತರನ್ನ ಹೇಗೆಲ್ಲ ಹೊಡೆದು ಓಡಿಸಿದ್ರು, ಅಲ್ಲಿ ಎಷ್ಟು ಗಳೆಲ್ಲ ಆಗಿದೆ ಅನ್ನೋದು ಕೂಡ ನಿಮಗೆ ಗೊತ್ತೇ ಇದೆ. ಮುಂದೊಂದು ದಿನ ಕೊಡಗಿನಲ್ಲೂ ಕೂಡ ಇದೇ ರೀತಿ ಆಗುತ್ತಾ ಅನ್ನುವಂತಹ ಅನುಮಾನ ಬರ್ತಾ ಇದೆ. kodagu ಜಿಲ್ಲೆಯ ಪ್ರಧಾನ ಕೃಷಿ ಅಂದ್ರೆ ಕಾಫಿ. ಅದ್ರ ಜೊತೆಗೆ ಒಂದಷ್ಟು ಭತ್ತದ ಗದ್ದೆಗಳು ಕೂಡ ಇದೆ. ರಾಜ್ಯದಲ್ಲಿ ಒಟ್ಟು ಕಾಫಿ ಬೆಳೆಯೋ ಪ್ರದೇಶದಲ್ಲಿ 44% ಭಾಗ ಇರೋದೇ ಕೊಡಗಿನಲ್ಲಿ. 1197 ಚದರ ಕಿಲೋಮೀಟರ್ನಷ್ಟು ಜಾಗ, ಇಷ್ಟು ಜಾಗದಲ್ಲಿ ಕಾಫಿನ ಬೆಳೀತಾ ಇದ್ದಾರೆ. 2018ರಲ್ಲಿ ಪ್ರವಾಹ ಆಯಿತು, ತುಂಬಾ ಗುಡ್ಡಗಳೆಲ್ಲ ಕುಸಿದು ಹೋಯಿತು. ಆವಾಗ ಕೂಡ ಕಾಫಿ ತೋಟಗಳು ಕೂಡ ನೆಲಸಮ ಆಗ್ಬಿಡ್ತು. ಹೀಗಾಗಿ ಅನೇಕ ಕಾಫಿ ಪ್ಲಾಂಟರ್ಗಳು ಕಾಫಿ ತೋಟಗಳನ್ನ ಕಳ್ಕೊಂಡ್ಬಿಡ್ತಾರೆ. ಕಾಫಿ ತೋಟಗಳಲ್ಲಿ ಕೆಲಸ ಮಾಡೋಕೆ ಅಂದ್ರೆ ಕೊಯ್ಲಿನ ಸಮಯದಲ್ಲಿ ಕಾಫಿ ಬೀಜಗಳನ್ನ ಕಿತ್ತು ತೆಗೆದು ಬುಟ್ಟಿಗೆ ತುಂಬಿಸೋಕೆ, ಅದನ್ನ ಒಣಗಿಸೋಕೆ, ಕ್ಯೂರಿಂಗ್ ಮಾಡೋಕೆ ತುಂಬಾ ಕಾರ್ಮಿಕರು ಬೇಕಾಗುತ್ತೆ. ಕಾರ್ಮಿಕರ ಕೊರತೆ ಇದ್ದೇ ಇದೆ. ಇದು ಬರೀ ಕಾಫಿ ಕೃಷಿ ಅಲ್ಲ, ಎಲ್ಲಾ ಕೃಷಿಯಲ್ಲೂ ಕೂಡ ಕಾರ್ಮಿಕರ ಕೊರತೆ ಇದ್ದೇ ಇದೆ. ಇಲ್ಲಿ ಕೊಡಗಿನಲ್ಲಿ ಕರಿ ಮೆಣಸನ್ನು ಕೂಡ ಬೆಳೀತಾರೆ, ಅದಕ್ಕೂ ಕೂಡ ಕಾರ್ಮಿಕರು ಬೇಕು. ಆದರೆ ಕಾರ್ಮಿಕರು ಸುಲಭವಾಗಿ ಎಲ್ಲೂ ಸಿಗ್ತಾ ಇಲ್ಲ. ನಮಗೆಲ್ಲ ಗೊತ್ತಿದೆ, ಉತ್ತರ ಭಾರತದ ಕಡೆಯಿಂದ ದಕ್ಷಿಣ ಭಾರತದ ರಾಜ್ಯಗಳಿಗೆ ತುಂಬಾ ಜನ ಕೆಲಸಕ್ಕೋಸ್ಕರ ಬರ್ತಾ ಇದ್ದಾರೆ. ಬಿಹಾರ, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ರಾಜಸ್ಥಾನ, ಹೀಗೆ ಬೇರೆ ಬೇರೆ ಭಾಗಗಳಿಂದ ಇಲ್ಲಿ ಬಂದು ಅವರು ಜೀವನನ ಕಟ್ಕೊಳ್ತಾ ಇದ್ದಾರೆ. ಅದೇ ತರ ಕೊಡಗು ಜಿಲ್ಲೆಗೆ ಕೂಡ ಕೆಲಸಕ್ಕೋಸ್ಕರ ಬರ್ತಾ ಇದ್ದಾರೆ. ಇಲ್ಲಿ ಬಂದು ಕಾಫಿ ತೋಟದಲ್ಲಿ ಕೆಲಸ ಮಾಡ್ತಾರೆ, ಮರ ಕಪಾತು ಮಾಡುವಂತಹ ಕೆಲಸಗಳನ್ನ ಮಾಡ್ತಾರೆ. ಈ ಕಾರ್ಮಿಕರನ್ನ ಅಷ್ಟು ದೂರದ ರಾಜ್ಯಗಳಿಂದ ಕರ್ಕೊಂಡು ಬಂದು ಇಲ್ಲಿ ನೆಲೆಸೋ ಹಾಗೆ ಮಾಡಿ, ಅವರಿಗೆ ಸಂಬಳವನ್ನ ಫಿಕ್ಸ್ ಮಾಡಿ ತೋಟದ ಕೆಲಸಕ್ಕೆ ನಿಯೋಜಿಸೋದು, ಈ ತರದೆಲ್ಲ ಕೆಲಸವನ್ನ ಕೆಲವು ಕಾಂಟ್ರಾಕ್ಟರ್ಗಳು ಮಾಡ್ತಾ ಇದ್ದಾರೆ. ಇವರನ್ನ ಮೇಸ್ತ್ರಿ ಅಂತಾನೂ ಕರೀತಾರೆ. ಹೀಗೆ ಹಿಂದಿ ಮಾತಾಡುವಂತಹ ಈ ಕಾರ್ಮಿಕರು ಕೇವಲ ಕಾಫಿ ತೋಟ ಮಾತ್ರ ಅಲ್ಲ, ಹೋಟೆಲ್ಗಳಲ್ಲಿ, ಕ್ಯಾಂಟೀನ್ಗಳಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಕೊಡಗಿನಲ್ಲಿ ಪ್ರವಾಸಿಗರನ್ನ ಆಕರ್ಷಣೆ ಮಾಡೋಕೆ ಅಂತ, ಅವರಿಗೆ ಫೆಸಿಲಿಟಿಯನ್ನ ಕೊಡೋಕೆ ಅಂತ ರೆಸಾರ್ಟ್ಗಳು, ಹೋಮ್ ಸ್ಟೇಗಳೆಲ್ಲ ತುಂಬಾ ಇದೆ. ಇಂತಹ ಕಡೆ ಕೂಡ ಈ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಕಾರ್ಮಿಕರು ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ವಲಸೆ ಬರೋದು ತಪ್ಪಾ? ಖಂಡಿತ ತಪ್ಪಲ್ಲ. ಯಾಕಂದ್ರೆ ಸಂವಿಧಾನದ ಪ್ರಕಾರ ಅವರಿಗೆ ಎಲ್ಲಿ ಬೇಕಾದರೂ ಉದ್ಯೋಗವನ್ನ ಕಂಡುಕೊಳ್ಳೋದು ಅಥವಾ ವಾಸ ಮಾಡುವಂತಹ ಅವಕಾಶ ಇದ್ದೇ ಇದೆ. ಆ ಸ್ವಾತಂತ್ರ್ಯ, ಸಮಾನತೆ ಎಲ್ರಿಗೂ ಇದ್ದೇ ಇದೆ. ಆದ್ರೆ ಸಮಸ್ಯೆ ಆಗ್ತಾ ಇರೋದು ಎಲ್ಲಿ ಅಂತಂದ್ರೆ, ಉತ್ತರ ಭಾರತದವರು, ನಾವು ಹಿಂದಿ ಮಾತಾಡೋರು, ಬಿಹಾರದವರು ಅಂತ ಹೇಳಿಕೊಂಡು ಬರ್ತಾ ಇರುವಂತಹ ಜನರಲ್ಲಿ ಅನೇಕರು ಬಾಂಗ್ಲಾದೇಶದ ನಿವಾಸಿಗಳು ಇದ್ದಾರೆ. ಅದರಲ್ಲೂ ಕೂಡ ತುಂಬಾ ಡೇಂಜರಸ್ ಅಂದ್ರೆ ಇದರಲ್ಲಿ ರೋಹಿಂಗ್ಯಾಗಳು ಕೂಡ ಇದ್ದಾರೆ. ಒಂದಷ್ಟು ವರ್ಷಗಳಿಂದ ಇಂತಹ ಹಿಂದಿ ಮಾತಾಡುವಂತಹ ಜನರು ಇಲ್ಲಿ ಕೊಡಗಿಗೆ ಬಂದು ಕಳ್ತನ ಮಾಡೋದು, ದರೋಡೆ ಮಾಡೋದು, ಕಾಫಿ ಎಸ್ಟೇಟ್ಗಳ ಮಾಲೀಕರನ್ನ ಬೆದರಿಸೋದು, ಈ ತರದೆಲ್ಲ ಘಟನೆಗಳು, ಕ್ರೈಮ್ಗಳು ನಡೀತಾನೆ ಇದೆ. ಕಳೆದ ವರ್ಷ ಕುಟ್ಟ ಅನ್ನೋ ಗ್ರಾಮದಲ್ಲಿ ಒಬ್ಬ ಕಾಫಿ ಎಸ್ಟೇಟ್ ಮಾಲೀಕರನ್ನ ಒಂದು ಹಿಂದಿ ಮಾತಾಡುವಂತಹ ಒಂದು ತಂಡದ ಜನರು ದರೋಡೆ ಮಾಡಿದ್ದಾರೆ. 50,000 ರೂಪಾಯಿನ ದರೋಡೆ ಮಾಡಿಕೊಂಡು ಪರಾರಿಯಾಗಿದ್ದಾರೆ. ಸೊ ಇಂಥವ್ರನ್ನೆಲ್ಲ ಕೆಲಸಕ್ಕೆ ತಗೊಳ್ಳುವಾಗ ಅವರ ಆಧಾರ್ ಕಾರ್ಡ್ ಅನ್ನ ಪರಿಶೀಲನೆ ಮಾಡ್ಕೊಳ್ಳಿ. ಅವ್ರು ಎಲ್ಲಿಂದ ಬರ್ತಾ ಇದ್ದಾರೆ, ಅವ್ರು ಏನ್ ಮಾತಾಡ್ತಾ ಇದ್ದಾರೆ, ಅವರ ಮೂಲ ಯಾವುದು, ಅವರು ಯಾವ್ದಾದ್ರು ಅಪರಾಧ ಚಟುವಟಿಕೆಗಳನ್ನ ಮಾಡಿದಾರ ಅನ್ನೋದನ್ನೆಲ್ಲ ತಿಳ್ಕೊಳ್ಳಿ ಅಂತ ಪೊಲೀಸರು ಸೂಚನೆಗಳನ್ನ ಕಾಲಕಾಲಕ್ಕೆ ಕೊಡ್ತಾನೆ ಇದ್ದಾರೆ. ಆದರೆ ತುಂಬಾ ಕಾಫಿ ಪ್ಲಾಂಟರ್ಗಳಿಗೆ ಏನಂದ್ರೆ ಕೆಲಸ ಆದ್ರೆ ಸಾಕು. ಅಂದ್ರೆ ಕಾಫಿ ಕೊಯ್ಲಿನ ಟೈಮಲ್ಲಿ ಒಂದ್ಸಲ ಕಾಫಿ ಆ ಕೆಲಸ ಮುಗಿದೋಗ್ಬಿಟ್ರೆ ಅವ್ರಿಗೆ ಯಾವುದೇ ನಷ್ಟ ಆಗೋದಿಲ್ಲ, ಲಾಭ ಬರುತ್ತೆ, ಈ ಥಿಂಕಿಂಗ್ ಅಲ್ಲೇ ಅವರು ಇರ್ತಾರೆ. ಆದ್ರಿಂದನೇ ಕೊಡಗಿನ ಪೊಲೀಸರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ನಾವು ಪ್ರತಿ ಮನೆಗಳಿಗೆ ಹೋಗಿ, ತೋಟಗಳಿಗೆ ಹೋಗಿ ಇಂತಹ ಕಾರ್ಮಿಕರ ವೆರಿಫಿಕೇಶನ್, ಅಂದ್ರೆ ಅವರ ಆಧಾರ್ ಕಾರ್ಡ್, ವೋಟರ್ ID ಇದನ್ನೆಲ್ಲ ಚೆಕ್ ಮಾಡ್ತೀವಿ, ಆ ತರದೊಂದು ಪ್ರಾಸೆಸ್ ಅನ್ನ ಮಾಡ್ತೀವಿ ಅಂತ ಒಂದು ಮಾಧ್ಯಮಗಳಿಗೆ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಇದು ಸುದ್ದಿ ಆದ್ಮೇಲೆ ಅನೇಕ ಬಸ್ಸುಗಳಲ್ಲಿ, ಅನೇಕ ಗ್ರಾಮಗಳ ಪ್ರೈವೇಟ್ KSRTC ಬಸ್ಸುಗಳಲ್ಲಿ ಈ ಹಿಂದಿ ಮಾತಾಡುವಂತಹ ಜನರು ಗಂಟು ಮೂಟೆಯನ್ನ ಕಟ್ಟಿಕೊಂಡು ಕುಟುಂಬದ ಸಮೇತ ಬಸ್ಸುಗಳಲ್ಲಿ ವಾಪಸ್ ಅವರ ಊರಿಗೆ ಹೋಗ್ತಾ ಇರುವಂತಹ ಘಟನೆಗಳು ಕೂಡ ಕಂಡು ಬಂದಿದೆ. ಇದರ ಅರ್ಥ ಏನಂದ್ರೆ, ಇವ್ರು ಯಾರ ಹತ್ರನೂ ಸರಿಯಾದ ಆಧಾರ್ ಕಾರ್ಡ್ ಇಲ್ಲ, ಗುರುತಿನ ಚೀಟಿ ಇಲ್ಲ. ಅಂದ್ರೆ ಇವ್ರು ಎಲ್ಲಿಂದ ಬರ್ತಾ ಇದ್ದಾರೆ, ಇವರು ನಿಜವಾಗ್ಲೂ ಭಾರತದವರ ಅನ್ನೋ ಪ್ರಶ್ನೆ ಈಗ ನಿಜವಾಗ್ಲೂ ನಮ್ಮ ಮುಂದೆ ಇದೆ. ಹಾಗಾದ್ರೆ ಲೋಕಲ್ ಆಗಿ ಸಿಗುವಂತಹ ಕಾರ್ಮಿಕರು ಇಲ್ವೇ ಇಲ್ವಾ? ಖಂಡಿತ ಇದ್ದಾರೆ. ಆದ್ರೆ ಇಂತಹವರ ಸಂಖ್ಯೆ ತುಂಬಾ ಕಮ್ಮಿ ಇದೆ. ಈಗ ಅರಣ್ಯ ವಾಸಿಗಳು, ಅಂದ್ರೆ ಅರಣ್ಯದಲ್ಲಿ ವಾಸ ಮಾಡ್ತಾ ಇರುವಂತಹ ಈ ಬುಡಕಟ್ಟು ಜನರನ್ನ ಹೊರಗಡೆ ಕರ್ಕೊಂಡ್ಬಂದು ಸರ್ಕಾರ ಅವರಿಗೆ ಪುನರ್ವಸತಿಯನ್ನ ಮಾಡಿಕೊಟ್ಟಿದೆ. ತುಂಬಾ ಜನಗಳಿಗೆ ಮನೆಗಳನ್ನ ಮಾಡಿಕೊಟ್ಟಿದೆ. ಇದನ್ನ ಹಾಡಿಗಳು ಅಂತೆಲ್ಲ ಕರೀತಾರೆ. ಇಂತಹ ಜನರು ಕೂಡ ಮರ ಕಪಾತು ಮಾಡೋದು, ಕಾಫಿ ತೋಟದ ಕೆಲಸಕ್ಕೆಲ್ಲ ಬರ್ತಾ ಇದ್ದಾರೆ. ಇವರು ತುಂಬಾ ಡಿಮಾಂಡ್ ಮಾಡ್ತಾರೆ, ತುಂಬಾ ದುಡ್ಡು ಕೇಳ್ತಾರೆ ಅನ್ನುವಂತಹ ಒಂದು ಚರ್ಚೆ ಕೂಡ ಇದೆ. ಒಬ್ಬ ಪುರುಷ ಕಾರ್ಮಿಕನಿಗೆ ಒಂದು ದಿನಕ್ಕೆ ಕೂಲಿಗೆ 500ರಿಂದ 600 ರೂಪಾಯಿ, ಒಬ್ಬ ಮಹಿಳೆಗೆ 360ರಿಂದ 400 ರೂಪಾಯಿ ಕೊಟ್ರೆ ಸಾಕು. ಆದ್ರೆ ಈ ಹಿಂದಿ ಮಾತಾಡುವಂತಹ ಕಾರ್ಮಿಕರು ಇದಕ್ಕಿಂತನೂ ಕಮ್ಮಿ ರೇಟಿಗೆ ಕೆಲಸ ಮಾಡ್ತಾರೆ. ಇದು ಕಾಫಿ ಎಸ್ಟೇಟ್ನ ಮಾಲೀಕರಿಗೆ ಒಂದು ಅಡ್ವಾಂಟೇಜ್ ಆಗಿದೆ. ಕಾಫಿ ಕೊಯ್ಲಿನ ಸಮಯದಲ್ಲಿ ಕೆಲಸಕ್ಕೆ ಕಾರ್ಮಿಕರು ಸಿಗದೇ ಇದ್ರೆ ತೋಟಗಳ ಮಾಲೀಕರಿಗೆ ತುಂಬಾ ದೊಡ್ಡ ನಷ್ಟ ಆಗುತ್ತೆ ಅನ್ನೋದು ನಿಜ. ಹಾಗಂತ ಎಲ್ಲೆಲ್ಲಿಂದಲೋ ಬಂದಿರುವಂತಹ ಜನರನ್ನ ಕರ್ಕೊಂಡು ಬಂದು ಇಲ್ಲಿ ನೆಲೆಸೋ ಹಾಗೆ ಮಾಡಿದ್ರೆ, ಅವರ ಜನಸಂಖ್ಯೆನೇ ಇನ್ನೂ ಜಾಸ್ತಿ ಆದ್ರೆ ಕೊಡಗು ಮುಂದೊಂದು ದಿನ ನಿಜಕ್ಕೂ ಕರಾಳವಾದ ಕಾಶ್ಮೀರ ಆಗುತ್ತೆ. ನೀವು ಸ್ಲೀಪರ್ ಸೆಲ್ಗಳ ಬಗ್ಗೆನೂ ಕೇಳಿರಬಹುದು. ಭಯೋತ್ಪಾದಕ ಸಂಘಟನೆಗಳ ಜೊತೆಗೆ ಕಾಂಟ್ಯಾಕ್ಟ್ ಇಟ್ಟುಕೊಂಡು ಯಾರಿಗೂ ಗೊತ್ತಾಗದ ಹಾಗೆ ದೇಶದೊಳಗನೆ ಅವರಿಗೋಸ್ಕರ, ಸಂಘಟನೆಗಳಿಗೋಸ್ಕರ ಕೆಲಸ ಮಾಡ್ತಾ ಇರ್ತಾರೆ. ಅಂತಹ ಸ್ಲೀಪರ್ ಸೆಲ್ಗಳ ಕೇಂದ್ರನೂ ಕೊಡಗು ಆಗುವಂತಹ ಅನುಮಾನ ಇದೆ. ಆದ್ರಿಂದ ಕಾಫಿ ತೋಟಗಳ ಮಾಲೀಕರಿಗೆ ಈ ಬಗ್ಗೆ ಒಂದು ದೊಡ್ಡ ಎಚ್ಚರಿಕೆ ಇರಲಿ. ಹಾಗೇನೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಮತ್ತೆ ಬೇರೆ ಬೇರೆ ಇಲಾಖೆಗಳು ಕೂಡ ಒಂದು ವೆರಿಫಿಕೇಶನ್ ಪ್ರಾಸೆಸ್ ಅನ್ನ ಒಂದು ದೊಡ್ಡ ಅಭಿಯಾನದ ರೀತಿಯಲ್ಲಿ ಮಾಡಲಿ. ನಮ್ಮ ಕಾರ್ಮಿಕರು ಯಾರು, ಹೊರಗಿನಿಂದ ಬಂದವರು ಯಾರು, ನಮ್ಮವರು ಯಾರು ಅನ್ನೋದನ್ನ ತಿಳ್ಕೊಳ್ಳುವಂತಹ ಕೆಲಸ ಆಗ್ಲಿ. ಇವಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.